ಈ ಸಮೀಕ್ಷೆ 22ನೇ ತಾರೀಕಿನಿಂದ ಪ್ರಾರಂಭವಾಗೋದಕ್ಕೆ ಸರ್ಕಾರದವರು ಏನು ಹೇಳಿದ್ದಾರೆ, ಅದರಂತೆ ನಮ್ಮ ಜನಾಂಗ ಕೂಡ ಈ ಒಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ವಾಸವಿದ್ದು, ಅದರಲ್ಲಿ ಮಾಗಡಿ ತಾಲೂಕಿನಲ್ಲಿ ಹೆಚ್ಚಿನ ಜನ ವಾಸವಿದ್ದು, ನಮ್ಮ ಜಾತಿ ಸಮೀಕ್ಷೆಯ ಕ್ರಮ ಸಂಖ್ಯೆ 461 ಆಗಿದ್ದು, ಅದರಲ್ಲಿ ಹಿಂದೂ ಸಾದರು ಎಂದು ನಮ್ಮ ಎಲ್ಲ ನಮ್ಮ ಜನಾಂಗದವರು ನಮೂದಿಸಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ.
ಈಗ ಟೋಟಲ್ ಎಷ್ಟು ಜನ ಇದ್ದಾರೆ ಸರ್ ತಾಲೂಕಿನಲ್ಲಿ?
ತಾಲೂಕಿನಲ್ಲಿ ಒಂದು 7ರಿಂದ 8 ಸಾವಿರ ಜನ ಇದ್ದಾರೆ.
ಹಾಂ.
ಈಗ ಅವ್ರಿಗೆಲ್ಲ ಏನು ಹೇಳ್ತೀರಾ ಸರ್ ನೀವು?
ಈಗ ಬೇರೆ ಏನು ಬೇರೆ
ಮುಖಂಡರಿಗೆ ಏನು ಹೇಳ್ತೀರಾ ಸರ್ ನೀವು? ನಿಮ್ಮ ಸಮಾಜದ ಮುಖಂಡರುಗಳಿಗೆಲ್ಲ ಏನು ಹೇಳ್ತೀರಿ?
ಈ ಎಲ್ಲ ಅಷ್ಟೇ. ಈ ಜಾತಿ ಸಮೀಕ್ಷೆಯಲ್ಲಿ 461ನೇ ಕಾಲಂನಲ್ಲಿ ಹಿಂದೂ ಸಾದರು ಎಂದು ನಮೂದಿಸಬೇಕು ಅಂತ ಹೇಳ್ಬಿಟ್ಟು.
ಧರ್ಮ?
ಈಗ
ಉಪಜಾತಿ.
ಹಿಂದೂ ಧರ್ಮನೇ.
ಹಿಂದೂ ಧರ್ಮ.
ಅಲ್ಲ, ಈ ಧರ್ಮ ಅಲ್ಲ, ಹಿಂದೂ ಧರ್ಮ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಂದೆಗಡೆ ಹಿಂದೂ ಅಂತ ಇಟ್ಕೊಂಡಿರೋರು ನಾವು ಒಬ್ಬರೇನೆ.
ಹಿಂದೂ ಅಂತಾನೆ ಬರ್ತದಲ್ಲ ಸರ್.
ನೀವು ಒಬ್ರೇನೆ.
ಇನ್ನು ಯಾವ ಜನಾಂಗಕ್ಕೂ ಇಟ್ಕೊಂಡಿಲ್ಲ.
ಹೌದು.
ಈಗ ಹಿಂದೆ ಏನಂತ ಬರ್ತಾ ಇತ್ತು ಬೇರೆ ಬೇರೆ
ಸರ್, ಹಿಂದೆ ಏನಂತ ಒಂದು ನಾಲ್ಕೈದು ಥರ ಜಾತಿ ಬರ್ತಿತ್ತು. ಇವಾಗ ಏನಾಗಿದೆ ಅಂದರೆ, ಸಾದ್ರು ಲಿಂಗಾಯತರು ಅಂತಲೂ ಇದ್ದಾರೆ. ಅವರು ಕೂಡ ಈ ಸಾದ್ರು ಸೇರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕ ಆ ಕಡೆ ಎಲ್ಲ. ಅದನ್ನ ಸ್ವಲ್ಪ ವಿರೋಧ ಮಾಡಿದ್ದಾರೆ ಕೆಲವು. ಇವಾಗ ಏನು ನಮ್ಮ ಜನಾಂಗ ಬರೀ ಹಿಂದೂ ಸಾದರು ಏನು 2Aಗೆ ಸೇರಿದೆ, ಅದರಿಂದ ಹಿಂದೂ ಸಾದರು ಅಂತಲೇ ನಮೂದಿಸ್ಬೇಕು ನಮ್ಮ ಜನಾಂಗದವರೆಲ್ಲ ಅಂತ ಹೇಳ್ಬಿಟ್ಟು ತಾವು ಒಂದು ಅಡ್ವರ್ಟೈಸನ್ನು ಕೊಟ್ಟು ಜನಗಳಿಗೆ ತಲುಪೋ ರೀತಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು.
ನಮ್ಮ ಜನಾಂಗದವರೆಲ್ಲ ನಮೂದನೆ ಮಾಡ್ಕೊಬೇಕು ಅಂತ ನಾವು
ಈಗ ಉಪಜಾತಿ ಅಂತ ಕಾಲಮ್ ಇದೆಯಲ್ಲ, ಅದರಲ್ಲೂ ಹಿಂದೂ.
ಹಿಂದೂ ಸಾದರು.
ಉಪಜಾತಿಲಿ ಹಿಂದೂ ಸಾದರು ಅಂತಾನೆ ಮಾಡ್ಬೇಕು ಸರ್.
ಹಿಂದೂ ಸಾದರು.
ಉಪಜಾತಿನೇ ಬೇಡ ಅಂತ.
ಓಕೆ.
ಇವತ್ತಿನ ದಿವಸ ಏನು ನಮ್ಮ ಮಾಗಡಿ ತಾಲೂಕಿನಲ್ಲಿ ಕರೆದಿದ್ದೀವಿ. ಇವತ್ತು ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ತಿಳಿಸುವಂಥ ವಿಚಾರ ಇಷ್ಟೇ. ಈಗ ಹಿಂದೆ ಏನಾಗಿತ್ತು, ಬರೀ ಸಾದ್ರು ಅಂತ ಬರ್ಸ್ತಾಯಿದ್ರು, ಕೆಲವರು ಜೈನ್ ಸಾದ್ರು ಅಂತ ಬರ್ಸ್ತಾಯಿದ್ರು. ಹಂಗಾಗಿ ನಾವು ಅಲ್ಲಿ ಹಿಂದೂ ಸಾದ್ರು ಬರ್ಸಿ ಅಲ್ಲಿ ಸುಮಾರು 20 ವರ್ಷದಿಂದ ನಮ್ಮ ರೆಕಾರ್ಡಲ್ಲಿ ಬರ್ತಾಯಿದ್ರು ನಮ್ಮ ಮಕ್ಕಳಿಗೆಲ್ಲ. ಆದರೂ ಕೂಡ ಕೆಲವೊಂದು ನಮ್ಮ ಬಂಧುಗಳಲ್ಲಿ ಏನಾಗಿದೆ ಅಂದರೆ, ಸಾದ್ರು ಹಿಂದೂ ಸಾದ್ರು ಅನ್ನೋದನ್ನ ಇದು ತಪ್ಪು ಆಗಿ ಇದು ಮಾಡ್ತಾಯಿದ್ದಾರೆ. ಹಂಗಾಗಿ ಗೊಂದಲ ಆಗೋದು ಬೇಡ.
ಗೊಂದಲ ಬೇಡ ಅಂದ್ಬಿಟ್ಟು ಹಿಂದೂ ಸಾಧು ಅಂತ.
ಇನ್ನು ಏನು ಈ ತಿಂಗಳು 22ನೇ ತಾರೀಕಿಂದ ಬರ್ತಾ ಇದ್ದಾರೆ ಜಾತಿ ಗಣತಿಗೆ, ಅದರೊಳಗೆ ಹಿಂದೂ ಸಾದರು ಅಂತೇಳಿ ನಮೂದಿಸ್ಬೇಕು ಮತ್ತು ಅದನ್ನು ಒಂದು ವಿಚಾರ ತಲುಪಿಸ್ಬೇಕು ಅನ್ನೋ ಮಟ್ಟದಲ್ಲಿ ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ.
ಸರ್, ತಮ್ಮ ಹೆಸರು?
ಸಿದ್ದರಾಜು ಅಂತ.
ಏನಾಗಿರೋ ಸರ್ ನೀವು?
ನಾವು ತಾಲೂಕು ಸಮಿತಿಯಲ್ಲಿ ಅಧ್ಯಕ್ಷರಾಗಿದ್ದೀವಿ.
ಯಾವ
ಬಸವಂಪಾಳ್ಯ.
ಬಸವನಪಾಳ್ಯ.
ಯಾವುದು ನಿಮ್ಮ ಸಂಘ ಸಮಿತಿ ಹೆಸರು?
ಸಮಿತಿ.
ಸಂಘದ ಹೆಸರು ಹೇಳಿ.
ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕು ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘ.
ಹಾಂ.